ಸಿಲಿಕಾನ್ ಸಿಟಿ ವಾಹನ ಸವಾರರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ವಿದೇಶಿ ನಗರಗಳಿಗೆ ಹೋಲಿಸಿದ್ರೆ ಬೆಂಗಳೂರಿನಲ್ಲಿ ಕಡಿಮೆ ಟ್ರಾಫಿಕ್ ಉಂಟಾಗ್ತದೆ. ಗ್ಲೋಬಲ್ ಇಂಡೆಕ್ಸ್ನಲ್ಲಿ ಬೆಂಗಳೂರು ಟ್ರಾಫಿಕ್ ಸುಧಾರಣೆ ಬಗ್ಗೆ ರಿಪೋರ್ಟ್ ಸಿಕ್ಕಿರುವಂತದ್ದು. ವಿಶ್ವದ ಹೆಚ್ಚು ಸಂಚಾರ ದಟ್ಟಣೆ ನಗರಗಳಲ್ಲಿ ಬೆಂಗಳೂರಿಗೆ 6ನೇ ಸ್ಥಾನ ಸಿಕ್ಕಿದೆ. 2023ರ ಸಂಚಾರ ದಟ್ಟಣೆ ಬಗ್ಗೆ ಗ್ಲೋಬಲ್ ಇಂಡೆಕ್ಸ್ ವರದಿ ಬಹಿರಂಗ ಆಗಿರುವಂತದ್ದು. ನಗರದಲ್ಲಿ 10 ಕಿಲೋಮೀಟರ್ ತಲುಪೋದಕ್ಕೆ 28 ನಿಮಿಷ 10 ಸೆಕೆಂಡ್ ಬೇಕಾಗತ್ತೆ. ಲಂಡನ್ನಲ್ಲಿ 10 ಕಿಲೋಮೀಟರ್ ತಲುಪೋದಕ್ಕೆ 37 ನಿಮಿಷ 20 ಸೆಕೆಂಡ್ ಬೇಕಾಗತ್ತೆ. 2022ರಲ್ಲಿ ನಗರದಲ್ಲಿ ವಾಹನದ ವೇಗ ಸರಾಸರಿ 14 ಕಿಲೋಮೀಟರ್ ಇತ್ತು. 2023ರ ವರದಿ ಪ್ರಕಾರ ಸರಾಸರಿ ವೇಗ 18 ಕಿಲೋಮೀಟರ್ಗೆ ಹೆಚ್ಚಳವಾಗಿದೆ. ಟ್ರಾಫಿಕ್ ಕಡಿಮೆ ಮಾಡೋದಕ್ಕೆ ಹೊಸ ಹೊಸ ಪ್ರಯೋಗಗಳನ್ನ ಮಾಡಲಾಗ್ತದೆ. ಪ್ರಯೋಗವನ್ನ ಮಾಡಿದ್ರು ಟ್ರಾಫಿಕ್ ಪೊಲೀಸರು. ಇದು ಯಶಸ್ವಿ ಕೂಡ ಆಗಿದೆ.
ಟಾಮ್ ಟಾಮ್ ಎಂಬ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಾರಿಗೆಯ ಒಂದು ಖಾಸಗಿ ಸಂಸ್ಥೆ ಪ್ರತಿ ವರ್ಷ ಅವರು ಅವರ ಗ್ಲೋಬಲ್ ರ್ಯಾಂಕಿಂಗ್ಸನ್ನು ರಿಲೀಸ್ ಮಾಡ್ತಾರೆ. ಈ ವರ್ಷ ರಿಲೀಸ್ ಮಾಡಿದ್ರಲ್ಲಿ ಬೆಂಗಳೂರು ನಗರ 6th most congested city ಅಂತ ಬಂದಿದೆ. ಕಳೆದ ವರ್ಷ ಸೆಕೆಂಡ್ ಮೋಸ್ಟ್ ಕಂಜೆಸ್ಟೆಡ್ ಸಿಟಿ ಅಂತ ಆಗಿತ್ತು. So there is improvement of 4 places. ಅದೇ ರೀತಿ ಟ್ರಾವೆಲ್ ಟೈಮು 14 ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದು 2022ರಲ್ಲಿ, 2023ರಲ್ಲಿ 18 ಕಿಲೋಮೀಟರ್ ಪರ್ ಅವರ್ ಆಗಿದೆ. ಅಂದರೆ 4 ಕಿಲೋಮೀಟರ್ ಪರ್ ಅವರ್ ಜಾಸ್ತಿ ಹೆಚ್ಚಿಗೆ ಆಗಿದೆ ಟ್ರಾವೆಲ್ ಸ್ಪೀಡ್. ಅದೇ ರೀತಿ ಪೀಕ್ ಅವರ್ ಟ್ರಾವೆಲ್ ಟೈಮಲ್ಲಿ 1 ನಿಮಿಷ ಕಡಿಮೆ ಆಗಿದೆ ಅಂತ ಬಂದಿದೆ. ಟಾಪ್ 10 ಸಿಟೀಸಲ್ಲಿ ಎಲ್ಲದೂ ಜಾಸ್ತಿ ಆಗಿದೆ ವಿನ ಟ್ರಾವೆಲ್ ಟೈಮ್ ಕಡಿಮೆ ಆಗಿಲ್ಲ. ಬೆಂಗಳೂರು ನಗರ ಒಂದು ಮಾತ್ರ ಕಡಿಮೆ ಆಗಿದೆ. ಅದು ಹೆಚ್ಚುತ್ತಿರೋ ಜನಸಂಖ್ಯೆ ಮತ್ತು ವಾಹನ ಸಂಖ್ಯೆಯಲ್ಲೂ ಕೂಡ ಬೆಂಗಳೂರಿನಲ್ಲಿ ವಾಹನದ ಸಂಚಾರದ ಸಮಯ ಕಡಿಮೆ ಆಗಿರೋದು ಭಾಳ ಉತ್ತಮ ಇದಾಗಿದೆ. ಇದೇ ರೀತಿ ನಾವು <clears throat> ಬೆಂಗಳೂರಲ್ಲಿ ಇನ್ನೂ ಹೆಚ್ಚಿಗೆ ಒಳ್ಳೆ ರೀತಿಯ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲು ಪರಿಶ್ರಮಿಸ್ತೇವೆ ಬೆಂಗಳೂರು ನಗರ ಸಂಚಾರ ಪೊಲೀಸವರು.